ಅಯ್ಯೋ, ನನಗಂತೂ ಆ ಹೋಟ್ಲ್ ಹತ್ರನೂ ಕೆಲಸ ಮಾಡೋಕ್ಕೆ ಮನ್ಸಿಲ್ಲ. ಹ್ಮ್ ಎಲ್ಲ ತಿಂಡಿನೂ ಖಾಲಿ ಮಾಡಿದೆ ಅತ್ತ. ಮಧ್ಯಾಹ್ನಕ್ಕೆ ಅಡುಗೆ ಗಿಡಿಗೆ ಏನು ಮಾಡಲ್ಲ. ನನ್ಗೆ ಯಾಕೋ ತಲೆ ಕೆಟ್ಟದಂಗೆ ಆಗ್ತೈತಿ. ಸುಮ್ಮನೆ ಕುತ್ಕೊಂಡಿರೋಣ ಅನ್ಸುತ್ತೆ. ಎಲ್ಲರೂ ನನಗೆ ಮೋಸ ಮಾಡಿರು. ನಮ್ದವರು ಮೋಸ ಮಾಡಿದ್ರು, ಕಟ್ಕೊಂಡವರು ಮೋಸ ಮಾಡ್ದ. ಹ್ಮ್ ನಮ್ಮಪ್ಪ, ಅಮ್ಮ, ತಂಗಿ ಎಲ್ಲರೂ ಮೋಸ ಮಾಡಿದ್ರು. ಥು, ನನಗೆ ಯಾರಿದಾರೆ ಈಗ? ಹಾಂ, ನನ್ನ ಕಷ್ಟ ಸುಖ ಹೇಳ್ಕೊಳಕ್ಕೆ ಏನೋ ಒಬ್ಬ ಬಂದ್ನಲ್ಲಪ್ಪ ನನಗೆ ಫ್ರೆಂಡ್ ಆಗಿ ಅಂತ. ನಾ ಸುರೇಶನ್ನ ತುಂಬ ನಂಬಿದ್ದೆ. ಆದರೆ ಆ ನನ್ನ ಮಗ ಈ ಥರ ಮೋಸ ಮಾಡ್ತಾನೆ ಅಂತ ಅನ್ಕೊಂಡೇ ಇರಲಿಲ್ಲ. ಹ್ಮ್ ಏನು ಮಾಡೋಣಪ್ಪ ನಾನು ಮುಂದಕ್ಕೆ? ಹಾಂ, ಹೋಟ್ಲ್ ಮಾಡ್ಕೊಂಡು ಹೆಂಗೋ ಜೀವನ ಮಾಡಬೇಕು ಅಷ್ಟೇನೆ. ಯಾರನ್ನು ನಂಬೋದು, ಯಾರನ್ನು ಬಿಡೋದು ಒಂದು ಅರ್ಥ ಆಗ್ತಾ ಇಲ್ಲ. ನಮ್ಮಪ್ಪ ಅಮ್ಮ ಅವರು ನನ್ನ ಬಗ್ಗೆ ಏನೊಂದೂ ಯೋಚನೆ ಮಾಡ್ತಾ ಇಲ್ಲ. ಹ್ಮ್ ನನ್ನ ತಂಗಿ ಆದ್ರೂ ನಮ್ಮ ಅಕ್ಕ ಹೆಂಗಿದ್ದಾಳೆ, ಏನು ಎತ್ತ ಅಂತನೂ ವಿಚಾರ್ಸಕ್ಕಾದ್ರೂ ಬರಲಿಲ್ಲ. ಹ್ಮ್ ಮೊದಲು ಅಕ್ಕ ಅಕ್ಕ ಅಂತ ನಾನು ನನ್ನಿಂದೆ ಓಡಾಡೋಳು. ಈಗ ನೋಡು, ನಾನೇ ಎಲ್ಲರಿಗೂ ವಿಲನ್ ಆಗ್ಬಿಟ್ಟಿದ್ದೀನಿ. ಶಿಲ್ಪಾ, ಶಿಲ್ಪಾ, ಯಾಕೋ ಸಪ್ಕಿದಾಳಲ್ಲ. ಏ ಶಿಲ್ಪಾ, ಶಿಲ್ಪಾ, ಯಾಕೆ ಶಿಲ್ಪ, ಏನಾಯ್ತು? ಹಾ, ಹೋಟ್ಲು ಮಾಡ್ತಾ ಇಲ್ವಾ? ತೆಗ್ದಿದ್ದಂತೆ ಬೆಳಗ್ಗೆ, ಈಗ ನೋಡಿದ್ರೆ ಇಲ್ಲಿ ಬಂದು ಕುತ್ಕೊಂಡಿದ್ಯಾ, ಏನಾಯ್ತು? ಮಧ್ಯಾಹ್ನ ಅಡಿಗೆ ಮಾಡಲ್ವೇನು? ಹಾ, ಯಾಕೆ, ಏನಾಯ್ತು? ಯಾಕೆ ಹುಷಾರಿಲ್ವಾ? ಯಾಕೋ ಸಪ್ಪಗಿದ್ಯಾ? ಯಾಕೋ ಮನ್ಸೇ ಇಲ್ಲ ಕಣೆ ರಾಣಿ, ಏನ್ ಕೆಲಸ ಮಾಡಕ್ಕೂ ನನಗೆ. ನಮ್ದವರೆಲ್ಲ ಮೋಸ ಮಾಡ್ತಾ ಇದ್ದಾರೆ. ಆ ಸುರೇಶನ ತುಂಬಾ ನಂಬಿದ್ದೆ. ಹಾ, ಅವನು ನನ್ನ ಮದ್ವೆನೂ ಆಗ್ತಾನೆ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಈ ತರ ಮೋಸ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಈಗ ಯಾರನ್ನು ನಂಬೋದು, ಯಾರನ್ನು ಬಿಡೋದು ಅಂತ ಒಂದು ಗೊತ್ತಾಗ್ತಾ ಇಲ್ಲ. ಏನ್ ಮಾಡೋದು ಅಂತ ನಾ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಅಲ್ಲಿ ಹೋಟ್ಲ್ ಹತ್ರ ಹೋದ್ರೆ ಅಲ್ಲಿ ಕೆಲಸ ಮಾಡೋಕ್ಕೂ ಮನ್ಸು ಬರಲ್ಲ. ಅದಕ್ಕೆ ತಿಂಡಿ ಎಲ್ಲ ಖಾಲಿ ಆಯ್ತು, ಬೀಗ ಹಾಕೊಂಡು ಅದೇ ಬಂದೆ. ಹಾ, ಇವತ್ತು ಮಾಡೋದೇ ಬೇಡ ಅಂತನ. ಹ್ಮ್ ಏನ್ ಮಾಡೋದು ಹೇಳು, ಎಲ್ಲರೂ ನನ್ನ ಕೈ ಬಿಟ್ರು. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ? ಎಲ್ಲ ಒಳ್ಳೇದಾಗುತ್ತೆ, ಸುಮ್ಮನೆ ಇರು. ನಾನಿವತ್ತು ನಮ್ಮ ಮಾವರೂರ್ಗೆ ಹೋಗಿದ್ದೆ. ಹಾ, ನಿಮ್ಮ ಮಾವನ ಯಾರು? ಅದೇ ಸಾವ್ಕಾರ ಸಿದ್ದಪ್ಪರ್ ಅಂತ ಹೇಳ್ತಿದ್ದಲ್ಲ, ದೊಡ್ಡ ಸಾವ್ಕಾರರು ಅಂತನ, ಅವರಾ? ಹ್ಞೂ, ಅವರೇನೆ. ಅವ್ರ ಮನೆಗೆ ಹೋಗಿದ್ದೆ ಇವತ್ತು. ಅಲ್ಲಿ ಆ ಊರಲ್ಲಿ, ನಮ್ಮ ಮಾವರೂರಲ್ಲಿ ನಿನ್ ತಂಗಿನ ಮಾತಾಡ್ಸ್ಕೊಂಡ್ ಬಂದೆ ಕಣಿ. ಹ್ಮ್ ನಿನ್ ತಂಗಿ ಅದೇ ಊರಿಗೆ ಮದ್ವೆ ಆಗೋಗಿದ್ದಾಳೆ, ನಿನಗ್ ಗೊತ್ತಾ? ಏನಂದೆ? ನನ್ ತಂಗಿ ಮದ್ವೆ ಆಯ್ತಾ? ಏನು ಹೇಳ್ತಾ ಇದೀಯ ರಾಣಿ? ನಿಮ್ಮ ಮಾವರ ಊರಿಗೆ ಕೊಟ್ಟಿದಾರಾ ನನ್ ತಂಗಿನ? ನನ್ ತಂಗಿ ಯಾರು ಅಂತ ನಿನಗ್ ಗೊತ್ತಾ? ನಿನ್ ತಂಗಿ ಹೆಸರು ಪುಷ್ಪ ತಾನೆ? ಹಾ, ಹ್ಞೂ ಹೌದು, ಪುಷ್ಪನೇ. ಆ ಊರಿಗ ಮದ್ವೆ ಆಯ್ತಾ? ಯಾವಾಗಾಯ್ತು? ನೀನು ಏನಕ್ಕೆ ಹೋಗಿದ್ದೆ ಅಲ್ಲಿಗೆ? ಮದ್ವೆಗೆ ಹೋಗಿದ್ದ? ಆಲೆ ಎರಡು ವಾರ ಆಯ್ತಂತೆ ಕಣಿ. ಯಾಕೆ, ನಿನಗೆ ಗೊತ್ತಿಲ್ವಾ? ಹಾ, ನಿನ್ ತಂಗಿ ಮದ್ವೆ ಆಗಿರೋ ವಿಷಯನೂ ಹೇಳಿಲ್ವಾ ನಿಮ್ಮ ಅಪ್ಪ ಅಮ್ಮ ನಿನ್ಗೆ? ಹಾ, ಏನು ಶಿಲ್ಪ, ಹಿಂಗೆ ಹೇಳ್ತಾ ಇದ್ಯಾ? ಇಲ್ಲ ಕಣೆ ರಾಣಿ, ನಿಜವಾಗ್ಲೂ ನನ್ಗೆ ವಿಷಯನೇ ಗೊತ್ತಿಲ್ಲ. ಅಲ್ಲ, ಈ ಮದ್ವೆ ಎಲ್ಲಾದ್ರೂ ಕರೀತಾರೆ, ಮದ್ವೆಗಾದ್ರೂ ಮದ್ವೆಲಾದ್ರೂ ಹೋಗಿ ನಾನು ನಮ್ಮ ಅಪ್ಪ ಅಮ್ಮ ನನ್ನ ತಂಗಿ ಮಾತಾಡ್ಸ್ಬೋದು, ಇವಾಗ್ಲಾದ್ರೂ ಒಂದಾಗ್ಬೋದು ಅಂತ ನಾನು ಕಾಯ್ಕೊಂಡು ಕುಂತಿದ್ದೆ. ಆಲೆ ಮದ್ವೆನೂ ಆಗೋಯ್ತಾ? ಹದಿನೈದು ದಿನ ಆಯ್ತಾ ಮದ್ವೆ ಆಗಿ? ಅಯ್ಯೋ, ಏನೇ ರಾಣಿ, ನನ್ ಬ್ಯಾಡ್ ಲಕ್ಕು ಈ ತರ. ಹಾ, ಎಲ್ಲ ಕಳ್ಕೊಂಡೆ. ಇನ್ಮೇಲಂತ ನಮ್ಮ ಅಪ್ಪ ಅಮ್ಮ ಯಾವತ್ತೂ ಸತ್ರು ನಾನು ಬರಲ್ಲ ಅನ್ಸುತ್ತೆ. ಹ್ಮ್, ಅಲ್ಲ, ನನ್ ತಂಗಿ ಆದ್ರೂ ಒಂದ್ ಮಾತು ನನಗ್ ತಿಳಿಸ್ಬೇಕು, ಮದ್ವೆ ಆಗ್ತಾ ಇದ್ದೀನಿ ಅಂತಾನೂ ಹೇಳಿಲ್ವಲ್ಲೇ. ಹೋಗ್ಲಿ ಬಿಡೆ ಶಿಲ್ಪ, ಯಾಕೆ ಬೇಜಾರ್ ಮಾಡ್ಕೊಂತೀಯ? ಹಾ, ಈಗ ನಿನ್ ತಂಗಿ ಮದ್ವೆ ಆಗಿ ಹೋಗಿದ್ದಾಳಲ್ಲ, ನೀನೇ ಅವ್ರ ಮನೆಗೆ ಹೋಗಿ ಮಾತಾಡ್ಸ್ಕೊಂಬ. ಹಾ, ಯಾಕೆ ಬೇಜಾರಾಗ್ತಿ ಹೇಳು? ಮದ್ವೆಗೆ ಹೇಳಿಲ್ಲ ಅಂತನ ಏನ್ ಮಾಡಕ್ಕಾಗುತ್ತೆ ಬಿಡು. ನಿನ್ ತಂಗಿನ ಮಾತಾಡ್ಸು, ಆಮೇಲೆ ನಿಮ್ಮ ಅಪ್ಪ ಅಮ್ಮನು ಚೆನ್ನಾಗಾಗ್ತಾರೆ. ಹ್ಮ್, ಏನ್ ಚೆನ್ನಾಗಾಗ್ತಾರೋ ಏನೋ. ನನ್ ತಂಗಿ ಅಲ್ಗೋದ್ರೆ ಮಾತಾಡ್ಸ್ತಾಳ. ಅದ್ ಸರಿ, ಈ ಯಾರನ್ನ ಮದ್ವೆ ಆಗಿದ್ದಾಳೆ? ಹಾ, ಹುಡುಗ ಹೆಂಗಿದ್ದಾನೆ? ಕೆಲ್ಸದಾಗಿದ್ದಾನ? ಏನ್ ಕೆಲ್ಸದಾಗಿದ್ದಾನೆ? ಶ್ರೀಮಂತರ? ಮನೆ ಹೆಂಗೈತೆ ಅವ್ರದ್ದು? ಹಾ, ಅಯ್ಯೋ, ಮನೆ ಏನು ಇಲ್ಲ ಕಣೆ, ಚಿಕ್ಕದಾಗ ಒಂದ್ ಗುಡ್ಲಾಕ್ತಂಗ ಹಾಕೊಂಡವ್ರೆ. ಮನೆ ಮುಂದ್ ಜಾಗ ಐತೆ. ಆ ಏನಂತ ಮನೆ ಅಲ್ಲ, ನಮ್ಮ ನಮ್ ರಾಜ ಮದ್ವೆ ಆಗಿಲ್ವಾ? ಅದೇ ನಮ್ಮ ಮಾವನ್ ಮಗ ಯಾರು, ಅದೇ ನೀನ್ ಮದ್ವೆ ಆಗ್ಬೇಕಾಗಿತ್ತು. ಯಾರೋ ಯಾರನ್ನೋ ನಿಮ್ಮ ಮಾವ ಏನೋ ಮದ್ವೆಗೂ ಮುಂಚೆಲೇನೆ ಲವ್ ಮಾಡಿ ಏನೋ ಪ್ರೆಗ್ನೆಂಟ್ ಮಾಡಿ ಅವಳೇ ಮದ್ವೆ ಆದ ಅಂತ ಹೇಳ್ತಿದ್ದಲ್ಲ, ಅವನ? ಹಾ ಹಾ, ಅವನೇ ರಾಜ. ನನ್ ಮದ್ವೆ ಆಗ್ಬೇಕಾಗಿತ್ತು, ಆದ್ರೆ ಅವಳೆ ಯಾವಳಿಂದನೋ ಮಲ್ಲಿ ಅನ್ನಳಿಂದ ಹೋಗಿ ಮದ್ವೆ ಆಗಿ ಹಾ ಈಗ ಅನುಭವಿಸ್ತಾ ಇದ್ದಾನೆ. ಹಾ, ಅದೇ ರಾಜನೇ. ಆ ರಾಜನ ಹೆಂಡತಿ ಮಲ್ಲಿ ಇಲ್ವಾ? ಹೌದಾ, ಈಗ ಚೆನ್ನಾಗಿದ್ದಾರಾ ಆ ರಾಜನು ಮತ್ತೆ ಅವನ ಹೆಂಡತಿನೂ? ಹೆಂಡತಿ ಜೊತೆ ಚೆನ್ನಾಗಿದ್ದಾನ? ಹಾ, ಇಷ್ಟ ಇಲ್ದಿದ್ರು ಮದ್ವೆ ಆದ ಅವನು ಅವಳನ್ನ ಅಂತ ಹೇಳ್ತಿದ್ದೆ. ಹಾ, ಈಗ ಚೆನ್ನಾಗಿದ್ದಾರ ಗಂಡ ಹೆಂಡತಿ? ಅಯ್ಯೋ, ಈಗ ಚೆನ್ನಾಗಿದ್ದಾರ ತಗ. ಮಳ್ ಮಾಡ್ಯಾಳ ಮಲ್ಲಿ ಅಂಬಾಳು. ಈಗ ಅದ್ರ ಸುದ್ದಿ ಬಿಟ್ಟಾಕು, ನಿನ್ ತಂಗಿ ಸುದ್ದಿ ಕೇಳು. ಹಾ, ಅವ್ರದ್ದೇನ್ ಕೇಳ್ತೀಯ? ಹೌದು, ಹೇಳ್ತಾ ಹೋದ್ರೆ ಮುಗಿಯಲ್ಲ. ಹ್ಞೂ ಸರಿ ಹೇಳು, ನನ್ನ ತಂಗಿ ಮದ್ವೆ ಆಗಿರೋದು ಯಾರನ್ನ ಹೇಳು? ಅದೇ ಮಲ್ಲಿನೇ, ಅದೇ ರಾಜನ ಹೆಂಡತಿ ಮಲ್ಲಿ ತಮ್ಮ ಅಂತೆ. ಅವನು ಚಿಕ್ಕ ವಯಸ್ಸಲ್ಲಿ ಎಲ್ಲ ಜಾತ್ರೆಯಲ್ಲಿ ಕಳೆದೋಗಿದ್ದಂತೆ, ಮೊನ್ನೆ ಒಂದು ಆರು ತಿಂಗಳ ಹಿಂದೆ ಸಿಕ್ಕದಂತೆ. ಹಾ, ಅವನಿಗೇನೆ ನಿನ್ ತಂಗಿನ ಮದ್ವೆ ಮಾಡ್ಕೊಟ್ಟಿರೋದು. ಹ್ಮ್, ಬಂದಿದ್ರು ಅಲ್ಲಿಗೆ ನಮ್ಮ ಮಾವನ ಮನೆಗೆ. ಅವಾಗ ಮಲ್ಲಿನೇ ಎಲ್ಲ ಹೇಳಿದ್ಲು, ನನ್ನ ತಮ್ಮ ಇವನು ತಮ್ಮನ ಹೆಂಡತಿ ಅಂತಾನ. ಅವಾಗ ಅವ್ರನ್ನ ಮಾತಾಡಿಸ್ಮೇಲೆ ಗೊತ್ತಾಯ್ತು ಅವಳು ನಿನ್ ತಂಗಿ ಅಂತಾನ. ಹ್ಮ್, ಅದಕ್ಕೆ ನಾನು ಊರಿಂದ ಬಂದ ತಕ್ಷಣ ನಿನ್ಗೆ ಈ ವಿಷಯ ಹೇಳ್ಬೇಕು ಅಂತ ಬಂದಿದ್ದು. ಹ್ಮ್, ಹೌದೇನೆ ರಾಣಿ, ನನ್ನ ತಂಗಿ ಹಂಗಾದ್ರೆ ಆ ಮಲ್ಲಿ ತಮ್ಮನ ಮದ್ವೆ ಆಗಿದಾಳ? ಆ ಮಲ್ಲಿಯ ಅವ್ರ ಅಪ್ಪ ಅಮ್ಮ ತುಂಬಾ ಬಡವರು, ಕೂಲಿ ಮಾಡ್ಕೊಂಡ್ ತಿಂತಾರೆ ಅಂತ ಹೇಳ್ತಿದ್ದೆ. ಹಾ, ಅಂತವ್ರ ಮನೆಗೆ ನನ್ನ ತಂಗಿನ ಕೊಟ್ಟಿದಾರ? ಅಯ್ಯೋ, ನಮ್ಮ ಅಪ್ಪ ಅಮ್ಮನ್ಗೇನ್ ಬುದ್ಧಿಗಿದ್ದಿ ಐತೋ ಇಲ್ವೋ? ಹಾ, ಇರೋರಿಬ್ರು ಹೆಣ್ಮಕ್ಳು, ಏನ್ ಗಂಡ್ಮಕ್ಳಿಲ್ಲ ಏನು ಇಲ್ಲ. ವರದಕ್ಷಿಣೆ ಕೊಟ್ಟು ಒಳ್ಳೆಯವ್ರಿಗೆ ಕೊಡ್ಬೋದಾಗಿತ್ತು. ಹೋಗಿ ಹೋಗಿ ಅಂತ ದರಿದ್ರದಾರ ಕೊಟ್ಟಿದಾರಲ್ಲಿ. ಆ ಮಲ್ಲಿ ಅಪ್ಪ ಅಮ್ಮ ಸರಿ ಇಲ್ಲ ಅಂತ ನೀನೇ ಹೇಳ್ತಿದ್ದೆ. ಹೋಗಿ ಹೋಗಿ ಅಂತವ್ರ ಮನೆಗೆ ನನ್ನ ತಂಗಿನ ಕೊಟ್ಟಿದಾರ? ಥೂ, ಅಯ್ಯೋ, ನಾನೇನೋ ಅಂದ್ಕೊಂಡಿದ್ದೆ ಬಿಡು, ನನ್ನ ಮದ್ವೆನೂ ಮಾಡ್ಲಿಲ್ಲ, ನನ್ನ ತಂಗಿನಾದ್ರೂ ದೊಡ್ಡ ಶ್ರೀಮಂತರ ಮನೆಗೆ ಮದ್ವೆ ಮಾಡ್ಕೊಡ್ತಾರೇನೋ ಅಂತ ತಿಳ್ಕೊಂಡಿದ್ದೆ. ಆದ್ರೆ ನಮ್ಮ ಅಪ್ಪ ಅಮ್ಮ ಇಂಥ ದೊಡ್ಡ ಕೆಲಸ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ ಬಿಡು. ಹ್ಮ್, ನಾನೇನಾದ್ರೂ ಅವ್ರನ್ನ ಮಾತಾಡ್ಸಂಗಿದ್ದಿದ್ರೆ ಅವ್ರ ಮನೆಗೆ ಏನ್ ಕೊಡಕ್ಕೆ ಒಪ್ತಾನೆ ಇರ್ಲಿಲ್ಲ. ಥೂ, ನನ್ಗೊಂದ್ ಮಾತು ತಿಳಿಸ್ತಾಲೇನೆ ನನ್ನ ತಂಗಿ ಮದ್ವೆ ಮಾಡಿದಾರೆ ನೋಡು ನಮ್ಮ ಅಪ್ಪ ಅಮ್ಮ. ಹಾ.
ಈಗೇನ್ ಮಾಡಕ್ಕಾಗಲ್ಲ ಬಿಡು, ಹಾಗೋಗೈತೆ. ಹಾ, ಏನೋ ಮಲ್ಲಿ ತಮ್ಮ ಅವರಪ್ಪ ಅಮ್ಮ ಒಳ್ಳೆಯವರು ಅಂತ ಹೇಳಿ ಕೊಟ್ಟಿರ್ಬೋದು. ಹ್ಮ್, ಚೆನ್ನಾಗಿ ನೋಡ್ಕೊಂತಾರೆ ಮಗಳನ್ನ. ಅಪ್ಪ ಅಮ್ಮ ಒಳ್ಳೆಯವರಾಗಿದ್ರೆ ದುಡ್ಡು ಸಂಪಾದನೆ ಮಾಡ್ತಾರೆ, ಅವರು ಹೊಸ ಮನೆ ಕಟ್ಟಿಸ್ತಾರೆ ಅಂತ ಇರ್ಬೋದು. ಈಗ ಈಗ ಸೂಜಿ ಏ, ಮನೆಯವರು ಕಟ್ಸಿಲ್ವಾ ಹೊಸ ಮನೇನ? ಹಂಗ್ ಕಟ್ಟಿಸ್ತಾರೇನೋ ಬಿಡು, ನೀನ್ ಯಾಕೆ ಬೇಜಾರ್ ಮಾಡ್ಕೊಂತೀಯ? ನಿನ್ ನೀನ್ ಯೋಚನೆ ಮಾಡು. ಹಾ, ಅವಳು ನಿನ್ ತಂಗಿ ಏನು ಏನೋ ನಿಮ್ಮ ಅಕ್ಕಯ್ಯ ಅಂತ ಹೇಳಿ ಅವಳೇನ್ ಏನು ಕೇಳಲಿಲ್ಲ. ಹಾ, ಹೌದಾ? ನನ್ನ ತಂಗಿ ನನ್ನ ಬಗ್ಗೆ ಏನು ಕೇಳಲಿಲ್ವಾ? ಹಾ, ಏನಮ್ಮ ಏನು ಕೇಳಲಿಲ್ಲ, ಚೆನ್ನಾಗಿದ್ದಾಳ ನಿಮ್ಮೂರೆಲ್ಲ ಇರೋದು ಅಂತ ಅದು ಇದು ಕೇಳಿದ್ಲು ಅಷ್ಟೇನೆ. ಹಾ, ಅದ್ ಬಿಟ್ರೆ ಅವಳೇನೇನು ಬೇರೆ ಏನು ಹೇಳಲಿಲ್ಲ. ನಮ್ಮ ಅಕ್ಕನ್ ಮಾತಾಡ್ಸ್ಬೇಕು, ಹೆಂಗಿದ್ದಾಳೆ ಏನು ಅಂತನ. ಅವಳಿಗೆ ಒಂದ್ ಸ್ವಲ್ಪನೂ ಬೇಜಾರೇ ಇಲ್ಲ. ನಮ್ಮ ಅಕ್ಕನ್ ನೋಡಿಲ್ವಲ್ಲ ಇಷ್ಟು ದಿನ ಆಯ್ತು, ಒಂದ್ ವರ್ಷ ಆಗ್ತಾ ಆಗ್ತಾ ಬಂತು ಮದ್ವೆ ಆಗೋಗಿ, ನಮ್ಮ ಅಕ್ಕ ಹೆಂಗಿದ್ದಾಳೆ ಏನೇ ಅಂತನ ಸ್ವಲ್ಪನೂ ಬೇಜಾರೇ ಇಲ್ಲ ಅವಳಿಗೆ. ಹಾ, ಏನಮ್ಮ ಅಕ್ಕ ತಂಗಿರಂದ್ರೆ ಹೆಂಗಿರ್ಬೇಕು? ನನ್ಗಂತೂ ಅಕ್ಕ ತಂಗಿ ಯಾರು ಇಲ್ಲ, ಇಬ್ರು ಅಣ್ಣರಿದ್ದಾರೆ ಅಲ್ಲ, ಒಬ್ಬ ಅಣ್ಣ ಇದ್ದಾನೆ, ಒಬ್ಬ ತಮ್ಮ ಇದ್ದಾನೆ. ನಮ್ಮ ಅಣ್ಣನು ಅವನು ಯಾರನ್ನೋ ಕಟ್ಕೊಂಬಂದ ಬಡವ್ರ ಮನೆಯಿಂದನ. ಆ ಸುಂದ್ರನ್ಗೆ ಯಾರೋ ಮಂಜಿ ಅನ್ನೋಳ ಕಟ್ಕೊಂಬಂದಿತ್ತು ನಮ್ಮಮ್ಮ. ನನ್ನ ಮಾತು ಕೇಳ್ತಾಳೆ, ಆ ಶ್ರೀದೇವಿಗೆ ಸರಿಯಾಗಿ ಬುದ್ಧಿ ಕಲಿಸ್ತಾಳೆ ಅಂತಾನ. ಅವಳು ಅದೇನ್ ಬುದ್ಧಿ ಕಲಿಸ್ತಾಳೋ ಅಥವಾ ಶ್ರೀದೇವಿನೇ ಇವ್ರು ನಮ್ಮಮ್ಮಿಗೂ ಆ ಮಂಜಿಗೂ ಇಬ್ಬರಿಗೂ ಬುದ್ಧಿ ಕಲಿಸ್ತಾಳೋ ಏನಾಗುತ್ತೋ ಏನೋ ಗೊತ್ತಿಲ್ಲಮ್ಮ. ಹಾ, ಹೌದಾ? ನೋಡ್ದ ಎಂತ ಸ್ವಾರ್ಥಿ ಅವಳು. ಹಾ, ನನ್ನ ತಂಗಿ ಭಾರಿ ಇದ್ದಾಳೆ, ಹೆಂಗುನು ನನಗೆ ಆಗುತ್ತೆ ಆಸ್ತಿ, ನಮ್ಮ ಅಕ್ಕ ತವ್ರ ಮನೆಗೆ ಬರ್ದಿದ್ರೆ ಅಂತನ ಏನೋ ಪ್ಲಾನ್ ಇರ್ಬೋದು. ಹಾ, ಏ ಹಂಗೆಲ್ಲ ಏನು ಇರಲ್ಲ, ನೀನೇ ಹೋಗಿ ಒಂದ್ಸಲ ಮಾತಾಡ್ಸ್ಕೊಂಬಾ. ನಿನ್ ತಂಗಿಯಿಂದನಾದ್ರೂ ನಿಮ್ಮ ಅಪ್ಪ ಅಮ್ಮನ ಜೊತೆ ನೀನು ಚೆನ್ನಾಗಿರ್ಬೋದು. ಹಾ, ಈಗ ಹೆಂಗೂನು ಈಗ ಈ ನೋಡಿದ್ರೆ ಇಲ್ಲಿ ಯಾರೋ ಸುರೇಶ್ ನಂಬ್ಕೊಂಡ್ ಬಂದು ಇಲ್ಲಿ ಮೋಸವಾಗಿ ಹೇಳ್ತಾ ಕುತ್ಕೊಂಡಿದ್ಯಾ. ಅಲ್ಲಿ ಗಂಡನ್ ಬಿಟ್ಟು ಆ ಸೇಳಿನೂ ಬಿಟ್ಟು ಆ ಸೇಳಿನೂ ಹೆಂಗೋ ಹೇಳಿದ್ಲು ಅಂತಂದೆ. ಅವಳ ಮಾತು ಕೇಳಾದ್ರೂ ನೀನು ಅಲ್ಲೇ ಇರ್ಬೋದಾಗಿತ್ತು, ಇಲ್ಲಿ ಬಂದು ಗೋಳಾಡೋ ಬದ್ಲು. ಹಾ, ಆ ಸುರೇಶನ್ ನಂಬ್ಕೊಂಡ್ ಬಂದಿದ್ಯಲ್ಲ, ಅವನು ಒಳ್ಳೆಯವನಲ್ಲ ಅಂತ ಊರಿನ ಜನ ಎಲ್ಲ ಮಾತಾಡ್ತಾರೆ. ನೀನ್ ಸುಮ್ನೆ ಅವನೇನೋ ಗೌರ್ಮೆಂಟ್ ಕೆಲಸದಾಗಿದ್ದಾನೆ ಅಂತೇಳಿ ಅವ್ನ್ ಮದ್ವೆ ಆಗ್ಬೋದು ಅಂತನ ಆಸೆಯಿಂದ ಬಂದೆ. ಅವ್ನ್ ನೋಡು ಸುಮ್ನೆ ನಿನ್ನ ಬಳಸ್ಕೊಂಡು ಕೈ ಬಿಟ್ಟ ಈಗ. ಹಾ, ಅದಕ್ಕೆ ಮತ್ತೀಗ ಯಾರನ್ನೂ ನೆಚ್ಕೊಂಡು ಜೀವನ ಮಾಡಬಾರ್ದು ಅಂತ ಹೇಳೋದು. ನಮ್ ಕಾಲ್ ಮೇಲೆ ನಾವೇ ಇರ್ಬೇಕು. ಸೇಳಿ ನೋಡು, ಯಾರನ್ನೂ ನಿಮ್ ಗಂಡನ್ನು ನೆಚ್ಕೊಂಬ್ಲಿಲ್ಲ, ಅವಳೇನೆ ತರಕಾರಿ ವ್ಯಾಪಾರ ಮಾಡ್ಕೊಂಡು ಸಂಪಾದನೆ ಮಾಡ್ಕೊಂಡು ಇವತ್ತು ಚೆನ್ನಾಗಿದ್ದಾಳೆ, ಗಂಡನ್ನು ಚೆನ್ನಾಗಿ ಇಕ್ಕೊಂಡವಳೆ. ಹೇಳ್ದಂಗೆ ಕೇಳ್ತಾನಂತೆ ಇವಾಗ ನಿನ್ ಗಂಡ ಸೇಳಿತಾಗೆ. ಹಾ, ಹೌದಾ? ಎಲ್ಲ ನನ್ನ ಹಣೆ ಬರ ಬಿಡು, ನೋಡೋಣ. ನಾನು ನಿಮ್ಮ ಮಾವರೂರ್ಗೆ ಹೋಗ್ಬೇಕು ಒಂದ್ಸಲ. ನಾನು ಕರ್ಕೊಂಡು ಹೋಗ್ತೀಯೇನೆ ರಾಣಿ? ಹಾ, ಹೋಗೋಣ, ನಾನು ನೀನು ಬರೋಣ, ಬತ್ತೀಯಾ? ಅಯ್ಯೋ, ಇನ್ನು ಇವತ್ತಿನ ಬಂದಿದ್ದೀನಿ, ತಿರ್ಗಾ ಆ ಊರಿಗೆ ಅಂದ್ರೆ ನೋಡೋಣ ಇರು, ಈ ವಾರದಲ್ಲಿ ಯಾವತ್ತಾದ್ರೂ ಬಿಡುವಾದಾಗ ಹೋಗೋಣ. ಹಾ ಸರಿ, ನಾನು ಹೋಗ್ಲಾ? ಈ ವಿಷಯನೇ ಹೇಳೋಗೋಣ ಅಂತ ಬಂದೆ. ಸರಿ ಆಯ್ತು ಬಿಡು, ಹೋಗೋಣ ಯಾವತ್ತಾದ್ರೂ. ಹ್ಮ್, ನನಗೂ ನೋಡ್ಬೇಕು ಅಂತ ಅನ್ನಿಸ್ತಾ ಐತೆ. ಅವಳಿಂದನಾದ್ರೂ ನಮ್ಮಪ್ಪ ಅಮ್ಮ ನಾನು ಮಾತಾಡ್ಸ್ತಾರೇನೋ ನೋಡೋಣ. ಹ್ಮ್ ಸರಿ ಆಯ್ತು, ಹೋಗಿ, ಏನು ಬೇಜಾರು ಮಾಡ್ಕೋಬೇಡ, ಹೋಗು.
ನಮ್ಮ ಅಪ್ಪ ಅಮ್ಮಗೇನು ಬುದ್ಧಿ ಗಿದ್ದಿ ಐತೋ ಇಲ್ವಪ್ಪ? ಹೋಗಿ ಹೋಗಿ ಆ ಮಲ್ಲಿ ತಮ್ಮನಿಗೆ ಕೊಟ್ಟವ್ರಂತೆ. ಅವ್ರ ಮನೆ ನೋಡಿದ್ರೆ ಗುಡ್ಲಿದ್ದಂಗೆ ಐತಂತೆ. ಅಯ್ಯೋ, ನನ್ನ ಜೀವನನಾದ್ರೂ ಹಿಂಗಾಯ್ತು, ಅವಳಾದ್ರೂ ಚೆನ್ನಾಗಿರ್ಲಿ ಅಂತ ನಾನು ಅಂದ್ಕೊಂತಿದ್ದೆ. ನಮ್ಮ ಅಪ್ಪ ಅಮ್ಮನೇ ಹಾಳು ಮಾಡಿದ್ರು ಅನ್ಸುತ್ತೆ ಅವಳ ಜೀವನನು. ಹ್ಮ್ ಹೌ, ನಾನೇನಾದ್ರೂ ಮಾತಾಡ್ಸಂಗಿದ್ದಿದ್ರೆ ಈ ಮದ್ವೆ ನಡೆಯಕ್ಕೆ ಬಿಡ್ತಾ ಇರ್ಲಿಲ್ಲ. ಹ್ಮ್ ಅಂತ ದರಿದ್ರ ಮನೆಗೆ ಯಾಕೆ ಕೊಡ್ಬೇಕು? ಹಾ, ಚೆನ್ನಾಗಿರೋರ್ ಮನೆಗೆ ಕೊಡ್ಬೋದಾಯ್ತು. ನಮ್ಮ ಅಪ್ಪ ಅಮ್ಮಂಗೆ ಏನು ಕಮ್ಮಿ ಆಗಿರ್ಲಿಲ್ಲ. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.